ರೈತರಿಗೆ ಚಂದಮಾಮ ತೋರಿಸಿ ಸರ್ಕಾರ ಗ್ರಾಹಕರಿಗೆ ನಂದಿನಿ ಹಾಲಿನ ದರವನ್ನು ಏರಿಕೆ ಮಾಡಿ ರೈತರಿಗೆ ನಾವು ನೀಡ್ತೇವೆ ಅಂತೇಳಿ ಹೇಳಿಕೆ ನೀಡ್ತಾನೇ ಇದ್ದಾರೆ. ಒಂದು ವರ್ಷದ ಹಿಂದೆ ಇದೇ ರೀತಿ ಸರ್ಕಾರ ನಂದಿನಿ ಹಾಲಿನ ಉತ್ಪನ್ನಗಳನ್ನು ಮತ್ತು ಗ್ರಾಹಕರಿಗೆ ಒಂದು ಹಾಲಿನ ಉತ್ಪನ್ನಗಳ ದರವನ್ನು ಏರಿಕೆ ಮಾಡಿ ಅದನ್ನು ರೈತರಿಗೆ ಕೊಡ್ತೀನಿ ಅಂತೇಳಿ ಎರಡು ರೂಪಾಯಿ ಅದನ್ನು ಜೋಬಿಗಿಳಿಸ್ಕೊಂಡಿದ್ದು. ಕೋಟ್ಯಾಂತರ ರೂಪಾಯಿ, ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ, ಕೋಟಿ ಕೋಟಿ ಹಣವನ್ನು ಜೋಬಿಗಿಳಿಸ್ಕೊಂಡು ಗ್ಯಾರಂಟಿಗಳಿಗೆ ಅದನ್ನು ಉಪಯೋಗಿಸ್ಕೊಂಡ್ರೆ ಅವತ್ತಿಂದ ಇದುವರೆಗೂ ಯಾವುದೇ ರೀತಿಯ ರೈತರಿಗೆ ಅನುಕೂಲವಾಗೋದಿಲ್ಲ. ಅವತ್ತು ಎರಡು ರೂಪಾಯಿ ಗ್ರಾಹಕರಿಗೆ ಏರಿಕೆ ಮಾಡಿದರೆ ರೈತರ ಹಾಲಿನ ದರವನ್ನು ಎರಡು ರೂಪಾಯಿ ಇಳಿಕೆ ಮಾಡಿದರೆ ರೈತರಿಗೇನು ಕೊಡಲಿಲ್ಲ. ಅದೊಂದು ಕಡೆ ರೈತರಿಗೆ ಮೋಸ ಆದರೆ ನಿನ್ನೆ ಮುಖ್ಯಮಂತ್ರಿಗಳು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಮತ್ತೆ ನಂದಿನಿ ಹಾಲಿನ ದರವನ್ನು ಏರಿಕೆ ಮಾಡಿ ಅದನ್ನು ನೇರವಾಗಿ ರೈತರಿಗೆ ಕೊಡ್ತೀನಿ ಅಂತೇಳಿ. ಅಲ್ಲ ಸ್ವಾಮಿ, ರೈತರಿಗೆ ನೀವು ನಿಜವಾದ ರೈತರ ಮೇಲೆ ಕಾಳಜಿ ಇದ್ದರೆ ರೈತರ ಹಾಲು ಉತ್ಪಾದನೆ ಮಾಡ್ತಾ ಇದ್ದಲ್ಲ, ಅದನ್ನು ನೇರವಾಗಿ ಎರಡು ರೂಪಾಯಿ ಐದು ರೂಪಾಯಿ ಏರಿಕೆ ಮಾಡಿ, ಅದನ್ನು ಬಿಟ್ಟು ಗ್ರಾಹಕರಿಗೆ ನಾವು ಏರಿಕೆ ಮಾಡ್ತೀವಿ, ಅದನ್ನು ರೈತರಿಗೆ ಕೊಡ್ತೀವಿ ಅಂತೇಳಿ ರೈತರನ್ನು ಮತ್ತು ಗ್ರಾಹಕರನ್ನು ವಂಚನೆ ಮಾಡುವ ಸರ್ಕಾರ ನೇರವಾಗಿ ರೈತರ ಹಾಲಿನ ದರ ಕೊಡಲ್ಲ. ನೀವು ಯಾಕೆ ಕೊಡಲ್ಲ ಅಂತೇಳಿದ್ರೆ ನೀವು ಏರಿಕೆ ಮಾಡಿ ಕೊಟ್ಟ ಮಾತನ್ನು ತಪ್ಪಿಸಿಕೊಂಡು ಆ ಹಾಲಿನ ದರವನ್ನು ನೇರವಾಗಿ ಗ್ಯಾರಂಟಿಗಳಿಗೆ ಉಪಯೋಗಿಸ್ಕೊತೀರಾ. ಯಾಕಂದರೆ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ಹಾಕಿದ್ವಿ, ಬಸ್ ದರ ಕೊಟ್ಟಿದ್ವಿ, ಕರೆಂಟ್ ಬಿಲ್ ಕಟ್ಟಿದ್ವಿ, ಅದು ಕೊಟ್ಟಿವಿ ಇದು ಕೊಟ್ಟಿವಿ ಅಂತೇಳಿ ಮತ್ತೆ ರೈತರನ್ನು ಯಾಮಾರಿಸಿ ನೀವು ಎರಡು ರೂಪಾಯಿ ಏರಿಕೆ ಮಾಡ್ತೀರಿ ಅಂತ ಅಲ್ಲಿ ಭರವಸೆ ಕೊಟ್ಟಿದ್ರ ನಾವು ಜಾತಕ ಪಕ್ಷಿಗಳಂತ ಕಾಯ್ತೇವೆ, ಓ ಎರಡು ರೂಪಾಯಿ ನಮ್ಮ ಸಿದ್ದರಾಮಯ್ಯ ಏರಿಕೆ ಮಾಡಿಬಿಟ್ನೋ ಹಾಲಿನ ದರ ಏರಿಕೆ ಆಗ್ಬಿಡ್ತಪ್ಪ ಅಂತೇಳಿ ನಾವು ಕಾಯ್ತಾ ಇರ್ತೀವಿ. ಹಾಲಿನ ದರ ನೀವು ನಮ್ಮ ರೈತರಿಗೆ ಏರಿಕೆ ಮಾಡಲ್ಲ. ಆದರೆ ಖಾಸಗಿ ಇಂಡಿ ಬೂಸ ಅವ್ರು ಏನು ಮಾಡ್ತಾರೆ ಗೊತ್ತಾ, ನೀವು ಎರಡು ರೂಪಾಯಿ ಅಂದರೆ ಇವ್ರು ಇನ್ನೂರು ರೂಪಾಯಿ ಏರಿಕೆ ಮಾಡ್ತಾರೆ. ಮತ್ತೆ ರೈತರ ಮೇಲೆ ಕಲ್ಲು ಚಪ್ಪಡಿ ಹಾಕೋದು ಬಿಟ್ಬಿಟ್ಟು ನೇರವಾಗಿ ರೈನ ಗ್ರಾಹಕರು ಏರಿಕೆ ಮಾಡ್ತಾ ಇದ್ದಾರೆ, ಅದನ್ನು ನೈ ರೈತರಿಗೆ ಕೊಡಕಟ್ಟಿದ್ರೆ ಮಾತ್ರ ಏರಿಕೆ ಮಾಡಿ, ಇಲ್ಲ ಅಂದರೆ ನಿಮ್ಮ ಸ್ವಾರ್ಥಕ್ಕಾಗಿ, ನಿಮ್ಮ ಅಧಿಕಾರಕ್ಕಾಗಿ, ನಿಮ್ಮ ಭ್ರಷ್ಟಾಚಾರಕ್ಕಾಗಿ ರೈತರ ಹೆಸರೇಳಿಕೊಂಡು ಹಾಲಿನ ದರವನ್ನು ಏರಿಕೆ ಮಾಡುವ ನಿರ್ಧಾರವನ್ನು ಕೈ ಬಿಟ್ಟು ದಯವಿಟ್ಟು ನಮ್ಮ ಪಾಡಿಗೆ ನಾವು ಬದುಕೋಗಿ ಬಿಟ್ಬಿಡಿ. ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ರೈತರ ಹೆಸರಿನಲ್ಲಿ ನೀವೇನೋ ರಾಜಕೀಯ ಮಾಡಿ ರೈತರ ಹಾಲಿನ ದರವನ್ನು ಗ್ಯಾರಂಟಿಗಳಿಗೆ ಉಪಯೋಗಿಸ್ಕೊಂಡು ತಿರುಪತಿ ತಿಮ್ಮಪ್ಪ ನಾಮ ಹಾಕೋ ರೈತರನ್ನು ಬೀದಿಗೆ ತಳ್ಳಲು ಹೊರಟ್ರೆ ಖಂಡಿತವಾಗ್ಲೂ ಜಾನುವಾರುಗಳ ಸಮೇತ ಮಾನ್ಯ ಮುಖ್ಯಮಂತ್ರಿಗಳ ಮನೆ ಮುಂದೆ ಹೋರಾಟ ಮಾಡುವ ಎಚ್ಚರಿಕೆಯನ್ನಿರ್ತವೆ. ಇದು ಬರೀ ಎಚ್ಚರಿಕೆ ಅಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಒಂದು ಸಾವಿರ ಎರಡು ಸಾವಿರ ಅಲ್ಲ, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಹಸುಗಳ ಜೊತೆ ನಿಮ್ಮ ಮನೆ ಮುತ್ತಿಗೆ ಹಾಕಿ ನಮ್ಮ ನ್ಯಾಯ ಪಡೆದುಕೊಳ್ಬೇಕಾಗ್ತದೆ. ಯಾಕಂದರೆ ಪದೇ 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 ರೈತರಿಗೆ ಭರವಸೆ ಕೊಡುವ ಮೊದಲು ನೂರು ಬಾರಿ ಯೋಚನೆ ಮಾಡಿ ರೈತರಿಗೆ ಭರವಸೆ ಕೊಡಿ. ಈಗಾಗಲೇ ಅತಿ ಕಟ್ಟ ಕಡೆಯ ವ್ಯಕ್ತಿ ಅಂದರೆ ರೈತ. ಯಾಕಂದರೆ ಇವತ್ತು ವೈದ್ಯರ ಮೇಲೆ ಆದರೆ ಒಂದು ಕಾನೂನಿದೆ, ಯಾವುದನ್ನು ಬೇರೆ ಕಂಪ್ನಿ ಮೇಲೆ ಆದರೆ ಕಾನೂನು ಮಾಡ್ತೀರಾ, ಯಾರ ಮೇಲೆ ಏನನ್ನ ದಬ್ಬಾಳಿಕೆ ಆದರೂ ಅದಕ್ಕೆ ಕಾನೂನು ರಕ್ಷಣೆ ಕೊಡ್ತೀರಾ, ಜೈಲಿಗೆ ಹಾಕ್ತೀರಾ, ಇದು ಮಾಡ್ತೀರಾ. ಆದರೆ ರೈತರಿಗೆ ಯಾವುದೇ ರೀತಿ ರಕ್ಷಣೆ ಇಲ್ಲ. ಅದಕ್ಕೋಸ್ಕರ ನಮ್ಮ ಸ್ವಾಭಿಮಾನದ ಬದುಕನ್ನು ಕೊಟ್ಟಿರುವ ಹೈನೋದ್ಯಮದ ಜೊತೆ ಸರ್ಕಾರಗಳು ಚೆಲ್ಲಾಟ ಆಡಬಾರ್ದು ಅಂತೇಳಿ ಈ ಮೂಲಕ ಮನವಿ ಜೊತೆಗೆ ಎಚ್ಚರಿಕೆ ನೀಡ್ತಾರೆ.